ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಮುಂಬರ್ತಕ್ಕಂಥ ಶಿಕ್ಷಕರ ನೇಮಕಾತಿ ಯಾವಾಗ ಅನ್ನೋ ಒಂದು ಪ್ರಶ್ನೆಗೆ ಒಂದಷ್ಟು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಇವತ್ತಿನ ದಿನಪತ್ರಿಕೆಯಲ್ಲಿ, ವಿಜಯವಾಣಿ ದಿನಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಈ ಒಂದು ಸುದ್ದಿಯನ್ನು ನಿಮ್ಮೊಟ್ಟಿಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಸೊ ಸಾಕಷ್ಟು ಜನ ನನಗೆ ವಾಟ್ಸಪ್ಗಳಲ್ಲಿ ಮತ್ತು ವಿಡಿಯೋಗಳಿಗೆ ಕಮೆಂಟ್ಗಳನ್ನು ಮಾಡ್ತಾ ಇದ್ರಿ, ಸರ್ ನೆಕ್ಸ್ಟ್ GPSTR ಯಾವಾಗ, ಅಥವಾ ನೆಕ್ಸ್ಟ್ 1 to 5 ಕರೆಯೋದು ಯಾವಾಗ, ಅಥವಾ ಹೈಸ್ಕೂಲ್ ಶಿಕ್ಷಕರ ನೇಮಕಾತಿ ಯಾವಾಗ ಆಗುತ್ತೆ ಅನ್ನೋ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ರಿ. ಯಾಕೆಂದರೆ ನಾವು ಈಗ ನೋಟಿಫಿಕೇಷನ್ ಆಗುತ್ತೆ ಅನ್ನೋ ಒಂದು ಭರವಸೆ ಬಂತು ಅಂದಾಗ ನಮಗೆ ಓದಲಿಕ್ಕೆ ಸಿದ್ಧತೆಯನ್ನು ಕೊಡುತ್ತೆ, ಅದು ಮೋಟಿವೇಶನ್ ಆಗುತ್ತೆ ಕೂಡ. ಅಂದರೆ ನನ್ನನ್ನು ಹಿಡಿದು ಹೇಳ್ತಾ ಇದ್ದೀನಿ, ಯಾಕೆ ಅಂದರೆ ನಾವು ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾದ್ರೆ ಅದಕ್ಕೆ ಒಂದು ಕಾರಣ ಬೇಕು, ಪುಷ್ಟಿ ಬೇಕು, ಸೊ ರೀನ್ಫೋರ್ಸ್ಮೆಂಟ್ ಬೇಕು. ಅಂತಹ ಒಂದು ಸುದ್ದಿ ನಿಮ್ಮೊಟ್ಟಿಗೆ ಈಗ ಹಂಚ್ಕೊಳ್ತಾ ಇದ್ದೀನಿ. ಅದೇನು ಅಂತ ನೋಡ್ಕೊಂಡು ಬರೋಣ. 7.5, 7,500 ಶಿಕ್ಷಕರ ಭರ್ತಿಗೆ ಪ್ರಸ್ತಾವನೆ ಅಂತ ಒಂದು ಟೈಟಲ್ ಇದೆ. ಈ ವರ್ಷ 5,000 ಶಿಕ್ಷಕರ ನಿವೃತ್ತಿ ಆಗ್ತಿರ್ತಕ್ಕಂಥ ಕಾರಣ ಈ ಒಂದು ನಿರ್ಧಾರಕ್ಕೆ ಬರಲಾಗಿದೆ ಅಂತ ಹೇಳಿ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ನೋಡೋಣ ಏನಿದೆ ಅಂತೇಳಿ. ಸರ್ಕಾರಿ ಶಾಲೆಗಳಲ್ಲಿ ಅಗತ್ಯವಾದಷ್ಟು ಶಿಕ್ಷಕರನ್ನು ಭರ್ತಿ ಮಾಡುವುದು ಸರ್ಕಾರಕ್ಕೆ ಸವಾಲಿನ ಕೆಲಸವಾಗಿರುವಂಥ ಬೆನ್ನಲ್ಲೇ ಈ ವರ್ಷ ಅಂದರೆ ಶೈಕ್ಷಣಿಕ ವರ್ಷದಲ್ಲಿ ಹತ್ತತ್ರ 5,000 ಜನ, ಕೇವಲ 15 ಜನ ಕಮ್ಮಿ, 4,985 ಜನ ಶಿಕ್ಷಕರು ಏನಾಗ್ತಾ ಇದ್ದಾರೆ ಅಂದರೆ ರಿಟೈರ್ಡ್ ಆಗ್ತಾ ಇದ್ದಾರೆ, ನಿವೃತ್ತಿ ಹೊಂದ್ತಾ ಇದ್ದಾರೆ. ಈ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲಿಕ್ಕೆ ಶಿಕ್ಷಣ ಇಲಾಖೆ ಆಸಕ್ತಿಯನ್ನು ತೋರಿದೆ. ಈ ಹಿಂದಿನ ಸರ್ಕಾರದವರು ಏನು ಮಾಡಿದ್ರು, 2022-23ನೇ ಸಾಲಿಗೆ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇದ್ದಂಥ 15,000 ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿ ಅಂದರೆ 6 to 8 ತರಗತಿಗೆ ನೇಮಕಾತಿಗೆ ಅಧಿಸೂಚನೆ ಹೊರಡಿಸಿ ಅದರಲ್ಲಿ ಈಗ 13,352 ಅಭ್ಯರ್ಥಿಗಳು ಅರ್ಹತೆಯನ್ನು ಪಡೆದಿದ್ದು, ನ್ಯಾಯಾಲಯ ಪ್ರಕರಣವನ್ನು ಬಿಟ್ಟು ಇನ್ನು ಉಳಿದಂತೆ 12,415 ಜನ ಈಗ ಆಲ್ರೆಡಿ ಕೌನ್ಸಿಲಿಂಗ್ ಆಗಿ ಸ್ಕೂಲ್ಗಳಿಗೆ ಹೋಗ್ತಾ ಇದ್ದಾರೆ. ಸೊ ಈ ನಡುವೆ ಅವರು ಏನು ಈ ಸಂದರ್ಭದಲ್ಲಿ 4,985 ಜನ ಹುದ್ದೆ ಶಿಕ್ಷಕರು ನಿವೃತ್ತಿ ಆಗ್ತಾ ಇದ್ದಾರೆ. ಆ ಒಂದು ಹುದ್ದೆಗಳಿಗೆ ಶಿಕ್ಷಣ ಇಲಾಖೆ ಹೊಸದಾಗಿ ನೇಮಕಾತಿಯನ್ನು ಮಾಡಬೇಕು ಅಂತ ಹೇಳಿ ಆರ್ಥಿಕ ಇಲಾಖೆಗೆ ಒಂದು ಪರ್ಮಿಷನನ್ನು ಕೇಳಿ ಪ್ರಸ್ತಾವನೆಯನ್ನು ಸಲ್ಲಿಸಿದೆ ಅಂತಕ್ಕಂಥ ಒಂದು ಮಾಹಿತಿ ಇಲ್ಲಿ ಕೊಟ್ಟಿದ್ದಾರೆ. ಆಂಗ್ಲ ಮತ್ತು ವಿಜ್ಞಾನಕ್ಕೂ ಅಡ್ಡಿ ಅಂತ ಹೇಳಿ, ಅಂದರೆ ಪ್ರಸ್ತುತ ಸನ್ನಿವೇಶದಲ್ಲಿ ಆಂಗ್ಲ ಭಾಷೆ ಹಾಗೂ ವಿಜ್ಞಾನಕ್ಕೆ ಹೆಚ್ಚಿನ ಒಂದು ಪ್ರಾಮುಖ್ಯತೆ ಬೇಕಾಗಿದೆ. ಆದರೆ ನಿರೀಕ್ಷೆಯಷ್ಟು ಶಿಕ್ಷಕರು ಲಭ್ಯ ಇಲ್ಲದೇ ಇರತಕ್ಕಂಥ ಕಾರಣ ಶಿಕ್ಷಣ ಇಲಾಖೆ ಮಾಹಿತಿ ಪ್ರಕಾರ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ 2,127 ಆಂಗ್ಲ, 6,934 ವಿಜ್ಞಾನ ಶಿಕ್ಷಕರ ಕೊರತೆ ಇದೆ. ಅಂದರೆ ಇಂಗ್ಲೀಷ್ ಮತ್ತು ಸೈನ್ಸ್ ಟೀಚರ್ಸ್ನ ಒಂದು ಕೊರತೆ ಇದೆ ಅಂತಕ್ಕಂಥದ್ದು ಗೊತ್ತಾಗ್ತಾ ಇದೆ. ಗುಣಮಟ್ಟಕ್ಕೆ ಪೆಟ್ಟು ಅಂದರೆ ಕಾಲಕಾಲಕ್ಕೆ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳದ ಪರಿಣಾಮ ಸರ್ಕಾರಿ ಶಾಲೆಗಳ ಗುಣಮಟ್ಟದ ಮೇಲೆ ಪರಿಣಾಮ ಬೀರುತ್ತಿರುವುದನ್ನು ಅಧಿಕಾರಿಗಳು ಒಪ್ಪಿಕೊಳ್ಳುತ್ತಿದ್ದಾರೆ. ರಾಜ್ಯದಲ್ಲಿ 41,913 ಪ್ರಾಥಮಿಕ ಶಾಲೆಗಳಿದ್ದು 4,844 ಪ್ರೌಢಶಾಲೆಗಳಿವೆ. ಪ್ರಾಥಮಿಕ ಶಾಲೆಗಳಲ್ಲಿ ಮಂಜೂರಾದ ಹುದ್ದೆ ಒಟ್ಟು 1,88,531 ಇದ್ದು, ಕಾರ್ಯನಿರತರ ಒಂದು ಬಲ 1,48,000 501, ಅಂದರೆ ಖಾಲಿ ಹುದ್ದೆಗಳು 40,030ರಷ್ಟಿದೆ. ಸೊ ಈ ಒಂದು ಪ್ರೌಢಶಾಲೆಗಳಲ್ಲಿ ಮಂಜೂರಾದ ಹುದ್ದೆಗಳಿಗೆ ಬಂದು ನಾವು ನೋಡೋದಾದರೆ 44,341 ಹುದ್ದೆಗಳಿದೆ. ಅದಕ್ಕೆ ಅಲ್ಲಿ ವರ್ಕಿಂಗ್ ಮಾಡ್ತಿರ್ತಕ್ಕಂಥವ್ರು ಬಂದು 34,186, ಅಲ್ಲಿ ಕೂಡ 10,155 ಹುದ್ದೆಗಳು ಖಾಲಿ ಇದ್ದಾವೆ ಅಂತಕ್ಕಂಥದ್ದು. ಒಟ್ಟಾರೆ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಮಂಜೂರಾದ ಹುದ್ದೆಗಳ ಸಂಖ್ಯೆಯನ್ನು ನಾವು ನೋಡಿ ಅದಕ್ಕೆ ಖಾಲಿ ಹುದ್ದೆಗಳನ್ನು ನಾವು ನೋಡೋದಾದರೆ ಅದು 50,000ಕ್ಕೂ ಹೆಚ್ಚು ಇರತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ 50,000ಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಇದ್ದಾವೆ ಅನ್ನೋದು ನಮಗಿಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಾಗಾಗಿ ಮಕ್ಕಳ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಗುಣಮಟ್ಟದ ಶಿಕ್ಷಣ ಕಡಿಮೆ ಆಗ್ತಾ ಇದೆ ಅನ್ನೋದನ್ನು ಇಲ್ಲಿ ನಾವು ನೋಡ್ಬೋದು. ಸೊ ಅದಕ್ಕಾಗಿ ಏನು ಮಾಡ್ತಾ ಇದ್ದಾರೆ ಅಂದರೆ ಅತಿಥಿ ಶಿಕ್ಷಕರನ್ನ, ಅಂದರೆ ಮಕ್ಕಳಿಗೇನು ನಾವು ಮೋಸ ಮಾಡೋದಿಲ್ಲ, ಇದ್ದಿದ್ರಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಸಂಪನ್ಮೂಲವನ್ನು, ಅಂದರೆ ಅತಿಥಿ ಶಿಕ್ಷಕರನ್ನು ಯಾರೆಲ್ಲ ಇನ್ನು ಪದವೀಧರರಿದ್ದಾರೆ, ಗ್ರ್ಯಾಜುಯೇಟ್ಸ್ ಇದ್ದಾರೆ, TET pass ಮಾಡಿದ್ದಾರೆ ಅಂಥವ್ರನ್ನ ಗೆಸ್ಟ್ ಟೀಚರ್ ಆಗಿ ಕೊಟ್ಟು ಸರ್ಕಾರ ಈಗ ಏನು ಮಾಡ್ತಾ ಇದೆ ಅಂದರೆ ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಒಂದಷ್ಟು ನ್ಯಾಯ ಒದಗಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಈ ಸಂಬಂಧ ಆರ್ಥಿಕ ಇಲಾಖೆಯೊಂದಿಗೆ ಸಮಾಲೋಚನೆ ಅಂತ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ಸರ್ಕಾರಿ ಪ್ರೌಢಶಾಲೆಯಲ್ಲಿ ಖಾಲಿ ಇರತಕ್ಕಂಥ ವಿವಿಧ ವೃಂದಗಳ ಒಟ್ಟು 2,500 ಶಿಕ್ಷಕರ ಹುದ್ದೆಗಳನ್ನು 15,000 ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯಲ್ಲಿ ಭರ್ತಿಯಾಗದೇ ಉಳಿದ ಖಾಲಿ ಹುದ್ದೆಗಳಿಗೆ ಹೊಂದಾಣಿಕೆ ಮಾಡಿಕೊಳ್ಳುವ ಷರತ್ತಿಗೊಳಪಟ್ಟು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರ ಅನುಮತಿ ನೀಡಿತ್ತು. ಆದರೆ ಈ 15,000 ಹುದ್ದೆಗಳಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ 1,648 ಹುದ್ದೆಗಳು ಮಾತ್ರ ಉಳಿದಿರುವ ಕಾರಣ ಪ್ರಸಕ್ತ ಸಾಲಿನಲ್ಲಿ ಒಟ್ಟು 2,500 ಹುದ್ದೆಗಳನ್ನು ಭರ್ತಿ ಮಾಡಲು ಅನುಮತಿ ನೀಡುವ ಪ್ರಸ್ತಾವನೆಯನ್ನು ಆರ್ಥಿಕ ಇಲಾಖೆಯೊಂದಿಗೆ ಸಮಾಲೋಚನೆಯನ್ನು ನಡೆಸ್ತಾ ಇದೆ ಅಂತ ಹೇಳಿ ಶಿಕ್ಷಣ ಇಲಾಖೆಯ ಮೂಲಗಳು ತಿಳಿಸಿವೆ. ಅಂದರೆ ನಾನು ಆಗಲೇ ಹೇಳ್ದಂಗೆ ಅತಿಥಿ ಶಿಕ್ಷಕರೇ ಗತಿ ಅಂತ ಹೇಳಿ, ಅಂದರೆ ಈಗೇನು ಖಾಲಿ ಹುದ್ದೆಗಳನ್ನು ತುಂಬಿಕೊಂಡಿಲ್ಲ, ಅದಕ್ಕೆ ಮಕ್ಕಳ ಹಿತದೃಷ್ಟಿಯಿಂದ ಅತಿಥಿ ಶಿಕ್ಷಕರನ್ನು ಮುಂದುವರಿಸ್ತಾ ಇದ್ದಾರೆ. ಮುಂದುವರೆದು ಖಾಲಿ ಹುದ್ದೆಗಳಿಗೆ ಎದುರಾಗಿ ಒಟ್ಟು 35,192 ಅತಿಥಿ ಶಿಕ್ಷಕರು ಹಾಗೂ ಪ್ರೌಢಶಾಲೆಗಳ ಕೊರತೆ ಇರುವಂತಹ ಹುದ್ದೆಗಳಿಗೆ ಪ್ರಸ್ತುತ ಸಾಲಿನಲ್ಲಿ ಒಟ್ಟು 7,808 ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಿ ಶಿಕ್ಷಕರ ಕೊರತೆಯನ್ನು ನೀಗಿಸಲಾಗಿದೆ ಅಂತ ಹೇಳಿ ಸರ್ಕಾರದ ವಾದವಾಗಿದೆ. ಸೊ ಆದ್ಯತೆಯ ಮೇಲೆ ನೇಮಕಾತಿಯನ್ನು ಮಾಡಿಕೊಳ್ತೀವಿ ಅಂತ ಹೇಳಿಬಿಟ್ಟು, ಅಂದರೆ ಕೋವಿಡ್ ಸಂದರ್ಭದಲ್ಲಿ ಸರ್ಕಾರದ ಹುದ್ದೆ ಭರ್ತಿಗೆ ನಿಯಂತ್ರಣ ಹಾಕಲಾಗಿತ್ತು, ಅಂದರೆ ಯಾವುದೇ ರಿಕ್ರೂಟ್ಮೆಂಟ್ ಮಾಡಲ್ಲ ಅಂತ ಹೇಳಿ. ಬಳಿಕ ಪರಿಸ್ಥಿತಿ ಸುಧಾರಿಸುತ್ತಿದ್ದಂತೆ ಆದ್ಯತೆ ಮೇಲೆ ನೇಮಕಗಳಿಗೆ ಅವಕಾಶ ಮಾಡಿಕೊಡಲಾಗುತ್ತಿದೆ. ಶಿಕ್ಷಕರ ಒಂದು ನೇಮಕ ಪ್ರಸ್ತಾವನೆಯನ್ನು ಪರಿಶೀಲಿಸಲಾಗುತ್ತಾ ಇದೆ. ಶಿಕ್ಷಕರ ಅನಿವಾರ್ಯತೆಯ ಅರಿವಿದೆ. ಮುಖ್ಯಮಂತ್ರಿಯವರೊಂದಿಗೆ ಸಮಾಲೋಚನೆ ನಡೆಸಿ ಅವಕಾಶ ಮಾಡಿಕೊಡಲಾಗುತ್ತದೆ. ಹೊಸ ವರ್ಷ ಅಥವಾ ಬಜೆಟ್ ಸಂದರ್ಭದಲ್ಲಿ ಶುಭ ಸುದ್ದಿ ನಿರೀಕ್ಷಿಸಬಹುದು ಎಂದು ಹಣಕಾಸು ಇಲಾಖೆ ಅಧಿಕಾರಿಗಳು ವಿಜಯವಾಣಿಗೆ ತಿಳಿಸಿದ್ದಾರೆ. ಸೊ ಈಗ ನೀವು ಎಕ್ಸ್ಪೆಕ್ಟ್ ಮಾಡಬೇಕಾಗಿರುವಂಥ ಡೇಟ್ ಒಂದು ನೆಕ್ಸ್ಟ್ ಬಜೆಟಲ್ಲಿ. ಸೊ ನೆಕ್ಸ್ಟ್ ಬಜೆಟ್ ಯಾವಾಗ ಬರುತ್ತೆ ಆಗ ಈ ಒಂದು ಪ್ರಸ್ತಾವನೆ ಕಡತವನ್ನು ಅನುಮೋದಿಸ್ತಾರೆ. ಸೊ ನೆಕ್ಸ್ಟ್ ಶಿಕ್ಷಕರ ನೇಮಕಾತಿಗೆ ಒಂದು ಕ್ಷಣಗಣನೆ ಪ್ರಾರಂಭವಾಗುತ್ತೆ. ಅಲ್ಲಿವರೆಗೂ ನೀವು ನಿಮ್ಮ ನಿರಂತರ ಅಭ್ಯಾಸವನ್ನು ಮುಂದುವರಿಸಿ. ಭಾಳ ಹೆವಿ ಇಲ್ಲ ಅಂದರೂ ಕೂಡ ಸ್ವಲ್ಪ ಮಟ್ಟಿಗೆ ಪ್ರಾಥಮಿಕ ಅಂದರೆ ಬಹಳ ಜನ ಕೇಳುವಂಥ ಒಂದು ಪ್ರಶ್ನೆ ಇತ್ತು, ಏನಪ್ಪ ಅಂದರೆ ಸರ್ ನಾವು ಯಾವ ಪುಸ್ತಕಗಳನ್ನು ಓದಬೇಕು, ಯಾವ ಬುಕ್ಕನ್ನು ನಾವು ಕವರ್ ಮಾಡಬೇಕು, ಎಷ್ಟು ಓದಿದರೆ ನಮಗೆ ಎಫರ್ಟ್ ಹಾಕಿದರೆ ಈ ಒಂದು ನೇಮಕಾತಿ ಪ್ರಕ್ರಿಯೆಯನ್ನು ನಾವು ಸಕ್ಸಸ್ ಆಗ್ಬೋದು, ಶಿಕ್ಷಕರಾಗುವಂಥ ಕನಸು ನನಸಾಗ್ಬೋದು ಅಂತ ಪ್ರಶ್ನೆಗಳನ್ನು ಕೇಳ್ತಾ ಇದ್ರಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ಈಗ. ಎಸ್ ಸ್ನೇಹಿತರೆ, ಮೊದಲಿಗೆ ಏನು ಮಾಡಬೇಕು ಅಂತ ಹೇಳಿದ್ರೆ ಇದನ್ನು ನೋಟ್ ಮಾಡ್ಕೊಳ್ಳಿ. ಬಹಳ ಜನ ಕೆಲವೊಂದು ಗೈಡೆನ್ಸ್ ಇರೋದಿಲ್ಲ, ಆದರೂ ಕೂಡ ಸಾಕಷ್ಟು ಜನ ಸಕ್ಸಸ್ ಆಗಿದ್ದಾರೆ. ಮತ್ತು ಕೆಲವ್ರಿಗೆ ಗೈಡೆನ್ಸ್ ಸಿಕ್ಕಿದೆ. ಹೇಗೆ ಅಂದರೆ ಅವ್ರ ಸೀನಿಯರ್ ಯಾರಾದರೂ ಟೀಚರ್ಸ್ ಇರ್ತಾರೆ ಅಂದರೆ ಅವ್ರು ಅಪಾಯಿಂಟ್ ಆಗಿರೋರು ಇದ್ದರೆ ಅವ್ರ ಫ್ರೆಂಡ್ ಸರ್ಕಲಲ್ಲಿ ಕೇಳ್ಕೊಂಡಿರ್ತಾರೆ. ಸೊ ಆದರೆ ನೀವು ಏನು ಮಾಡಬೇಕಂದ್ರೆ ಮೊದಲನೇ ಪಾಯಿಂಟ್ ಏನಪ್ಪ ಅಂದರೆ, ಮೊದಲು ನೀವು ಯಾವ ಒಂದು ಪರೀಕ್ಷೆಗೆ ಸಿದ್ಧತೆ ಆಗ್ತಾ ಇದ್ದೀರಿ ಅದರ ಒಂದು ಪಠ್ಯಕ್ರಮವನ್ನು ನೀವು ತಗೋಬೇಕು. ಸೊ ಬಿ ಕೇರ್ಫುಲ್, ಅದರ ಒಂದು ಪಠ್ಯಕ್ರಮವನ್ನು ನೀವು ಮೊದಲು ಅದನ್ನು ವಾಚ್ ಮಾಡಬೇಕು. ಅದು ಏನೇನಿದೆ, ಸಿಲೆಬಸ್ ಯಾವ ಥರ ಇದೆ, ಅದಕ್ಕೆ ಪೇಪರ್ 1 ಇದೆಯೋ, ಪೇಪರ್ 2 ಇರುತ್ತೆ ಮತ್ತು ಪೇಪರ್ 3 ಇರುತ್ತೆ. ನಾನು ಎಸ್ಪೆಷಲಿ GPSTRಗೆ ಹೇಳ್ತಾ ಇದ್ದೀನಿ. ಪೇಪರ್ 1 ಅಂದರೆ GK ಆಗಿರುತ್ತೆ, ಪೇಪರ್ 2 ಅಂದರೆ ನಿಮ್ಮ ಸಬ್ಜೆಕ್ಟ್ ಆಗಿರುತ್ತೆ. ಸೊ ನೀವು ಯಾವ ಸಬ್ಜೆಕ್ಟ್ ಬರೀತೀರಿ ಅದು. ಪೇಪರ್ 3 ಅಂದರೆ ಇದು ಕನ್ನಡ ಆಗಿರುತ್ತೆ, ಇಂಗ್ಲೀಷ್ನವ್ರನ್ನ ಹೊರತುಪಡಿಸಿ, ಇಂಗ್ಲೀಷ್ ಶಿಕ್ಷಕರನ್ನು ಬಿಟ್ಟು ಇವರು ಈ ರೀತಿ ಪ್ರಿಪೇರ್ ಆಗಬೇಕಾಗುತ್ತೆ. ಸೊ ಅದರಲ್ಲಿ ನೀವು ಈ ಪೇಪರ್ 1ರಲ್ಲಿ ಏನೇನೆಲ್ಲ ಸಿಲೆಬಸ್ ಇದೆ ಅನ್ನೋದನ್ನು ನೋಡಬೇಕಾಗುತ್ತೆ. ಕನ್ನಡ ಇರುತ್ತೆ, ಇಂಗ್ಲೀಷ್ ಇರುತ್ತೆ, ಸೊ ಸೈಕಾಲಜಿ ಇರುತ್ತೆ, ಹೌದಾ, ಗಣಕಯಂತ್ರ ಶಿಕ್ಷಣ ಇರುತ್ತೆ, ಮೌಲ್ಯ ಶಿಕ್ಷಣ, ಆರೋಗ್ಯ ಶಿಕ್ಷಣ, ದೈಹಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಕೂಡ ಇರುತ್ತೆ. ಸೊ ಇದನ್ನು ನೀವು ಚೈಲ್ಡ್ ಸೈಕಾಲಜಿಯಿಂದ ಹಿಡಿದು ಇವೆಲ್ಲ ಸಬ್ಜೆಕ್ಟ್ಗಳನ್ನು ಯಾವ ರೀತಿ ನಾವು ಸ್ಟಡಿ ಮಾಡಬೇಕು ಅದಕ್ಕೆ ಸಂಬಂಧಪಟ್ಟಂತೆ ನಾನು ನಿಮಗೆ ಪೇಪರ್ 1ಕ್ಕೆ ಕ್ಲಾರಿಫಿಕೇಷನ್ನ ಕೊಡ್ತಾ ಹೋಗ್ತೀನಿ. ಈ ಪೇಪರ್ 1ನ್ನು ನೀವು ಏನು ಮಾಡಬೇಕಪ್ಪ ಅಂದರೆ 6ನೇ ತರಗತಿಯಿಂದ ಸೊ ಕಂಪ್ಲೀಟಾಗಿ ನಾನು ಹೇಳೋದನ್ನು ನೀಟಾಗಿ ನೋಟ್ ಮಾಡ್ಕೊಳ್ಳಿ. So from 6th standard to 10th standard Kannada ಮತ್ತು ಇಂಗ್ಲೀಷು ಬುಕ್ಗಳನ್ನು ಸ್ಟಡಿ ಮಾಡಿ, ಓಕೆನಾ. ಸೊ ಇನ್ನು ನೀವು ಸಬ್ಜೆಕ್ಟ್ಗೆ ಬಂತು ಅಂತ ಹೇಳಿದ್ರೆ ಅಲ್ಲಿ ನೀವು ಸೋಷಿಯಲ್ ಸೈನ್ಸ್ ಆಗಿದ್ದರೆ SS book, ಅಥವಾ ಸೈನ್ಸ್ ಮ್ಯಾಥ್ಸ್ ಆಗಿದ್ದರೆ ಸೈನ್ಸು ಮತ್ತು ಮ್ಯಾಥ್ಸ್ ಬುಕ್ಕು ಸ್ಟಡಿ ಮಾಡಬೇಕಾಗುತ್ತೆ. ಅದು ಬಂದು 6th to 10th ಸ್ಟ್ಯಾಂಡರ್ಡ್ವರೆಗೆ ಯಾವ ರೀತಿ ಸ್ಟಡಿ ಮಾಡಬೇಕು ಏನು ಅನ್ನೋದನ್ನು ನೀವೇ ಒಂದು ಟೈಮ್ ಟೇಬಲ್ ಹಾಕ್ಕೊಳ್ಳಿ. ಡೈಲಿ ಒಂದೊಂದಷ್ಟು ಪಾಠಗಳನ್ನು ಅಭ್ಯಾಸ ಮಾಡಿ ಆ ಪಾಠಗಳಿಗೆ ಸಂಬಂಧಪಟ್ಟಂತೆ ನೀವು ನೋಟ್ಸನ್ನು ಮಾಡ್ಕೊಂಡು ಹೋಗೋದು ತುಂಬ ಒಳ್ಳೆಯದು. ಯಾಕೆ ನೋಟ್ಸ್ ಮಾಡ್ಕೋಬೇಕು ಅಂದರೆ, ಈಗ ನೀವು ನೋಟ್ಸ್ ಮಾಡ್ಕೊಂಡಿರೋದನ್ನು ಕೊನೆಯ ಕ್ಷಣದಲ್ಲಿ ಎಕ್ಸಾಮ್ ಕರೆದಾಗ ಜಸ್ಟ್ ಒಂದ್ಸರಿ ಗ್ಲ್ಯಾನ್ಸ್ ಮಾಡಿದರೆ ಸಾಕಾಗುತ್ತೆ. So that's enough for you. Be careful. ಈ notes it should be helpful for your written exam. ಇಲ್ಲಿ ಪೇಪರ್ 2ನಲ್ಲಿ ರಿಟನ್ ಎಕ್ಸಾಮ್ ಇರುತ್ತೆ 100 ಮಾರ್ಕ್ಸಿಗೆ.
ಮತ್ತು 50 marks OMR sheet ಇರುತ್ತೆ. ಸೊ ರಿಟನ್ ಎಕ್ಸಾಮ್ನ ನೀವು ಬರೀಬೇಕು ಅಂತಂದರೆ ಜಸ್ಟ್ ಲೈಕ್ SSLC ಥರ ಇರುತ್ತೆ. ಇನ್ನು ಪೇಪರ್ 3 ಬಂದು ಇಂಗ್ಲೀಷ್ ಶಿಕ್ಷಕರನ್ನು ಹೊರತುಪಡಿಸಿ ಉಳಿದಂತಹ ಎಲ್ಲ ವಿಷಯಗಳಿಗೆ ಪೇಪರ್ 3 ಕನ್ನಡ ಇರುತ್ತೆ, ಜನರಲ್ ಕನ್ನಡ ಇರುತ್ತೆ. ಆ ಕನ್ನಡ ಭಾಷಾ ಸಾಮರ್ಥ್ಯ 60 ಅಂಕಗಳು ಕಂಪಲ್ಸರಿ ಬರಲೇಬೇಕು. ಸೊ ಅಷ್ಟು ಬರಲಿಲ್ಲ ಅಂದರೆ ನೀವು ಅಲ್ಲಿ ಎಲಿಜಿಬಿಲಿಟಿ ಅಂಕಗಳನ್ನು ತಗೊಳಕ್ಕಾಗಲ್ಲ. ಸೊ ಕನ್ನಡ ಕೂಡ ನೀವು ಆರಾಮ್ಸೆ ಓದ್ಕೋಬೋದು ತುಂಬ ಈಸಿಯಾಗಿ. ಅದನ್ನು ನೀವು ಪ್ರಾಕ್ಟೀಸ್ ಮಾಡಿ, ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ನೀವೇನು ಮಾಡಬೇಕು, ಸಿದ್ಧತೆಯನ್ನು ಮಾಡ್ಕೋಬೇಕು. ಸೊ ಇದಿಷ್ಟೇ, ಭಾಳ ಸಿಂಪಲ್ಲು ನಾನು ಹೇಳಿದ್ದೀನಿ. ಇದನ್ನು ಮೊದಲು ಪ್ರಾಕ್ಟೀಸ್ ಮಾಡಿ. ಸೊ ಇದಾದಮೇಲೆ ಕೆಲವೊಂದು ಬುಕ್ಗಳನ್ನು ಕೇಳ್ತಾ ಇದ್ರಿ. ಸೊ ಆ ಬುಕ್ಗಳನ್ನು ಇಂಟ್ರಡ್ಯೂಸ್ ಮಾಡ್ತೀನಿ ನಾನಿವಾಗ, ಯಾವುದು ಅಂತ ನನಗೆ ಗೊತ್ತಿರುವಂಥ ಕೆಲವೇ ಪುಸ್ತಕಗಳನ್ನು ನಾನು ನಿಮ್ಮೊಟ್ಟಿಗೆ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟ್ ಇದನ್ನು ಮುಗಿಸಿ ಅಂತ ಹೇಳಿದೆ, ಇದನ್ನು ಮುಗ್ಸೋಕ್ಕೆ ಸಾಧ್ಯನಾ ಅಂತ ಯೋಚನೆ ಮಾಡಿ. ಒಂದು ತರಗತಿಯ ಬರೀ 6th ಸ್ಟ್ಯಾಂಡರ್ಡಿನ ಒಂದು ಸೋಷಿಯಲ್ ಸೈನ್ಸ್ ಬುಕ್ಕನ್ನೇ ನೀವು ಮುಗ್ಸೋಕ್ಕಾಗುತ್ತಾ? 7ತಿಂದ ಆಗುತ್ತಾ, 8ತಿಂದ ಆಗುತ್ತಾ, 9th ಆಗುತ್ತಾ, 10th ಆಗುತ್ತಾ? ಸೊ ಇದೆಲ್ಲ ಮುಗಿದ್ರೆ PUCದು ಓದಿ ಅಂತ ಕೂಡ ನಾನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಅವನ್ನೇ ನಾವು ಮುಗ್ಸೋಕ್ಕೆ ಸಾಧ್ಯ ಇಲ್ಲ. ಇನ್ನು ಖಾಸಗಿ ಪುಸ್ತಕಗಳನ್ನು ಎಸ್ ಅವನು ಕೂಡ ಓದಬೇಕು. ಎಷ್ಟು ಓದಿದರೂ ಕೂಡ ಕಡಿಮೆ. ನೀವು ರ್ಯಾಂಕಲ್ಲಿ ಬರಬೇಕು, ನೀವು ಜಾಬ್ ತಗೊಳ್ಳೇಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿತ್ತು ಅಂದರೆ you have to prepare very well. So ಅದಕ್ಕೆ ಕೆಲವೊಂದು ಪುಸ್ತಕಗಳನ್ನು ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ನಾನು ಹೇಳಿದ್ದು ಎಲ್ಲ ಪಾಯಿಂಟ್ಸ್ಗಳನ್ನು ನೆನ್ಪಿಟ್ಕೊಳ್ಳಿ. ಮೊದಲು ಸಿಲೆಬಸ್ ಏನಿದೆ, ಎಷ್ಟು ಪೇಪರ್ಸ್ ಇರ್ತವೆ, ಎಷ್ಟು ಸಮಯ ಸಿಗುತ್ತೆ, ನಾವು ಯಾವ ರೀತಿ ಓದ್ಕೋಬೇಕು, ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಗಳನ್ನು ನಾವೇನು ಈಗ ನಾನು ಹೇಳಿದೆ 6th to 10th ಅಂದರೆ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಕು, ಅವನ್ನೇ ರೆಫರ್ ಮಾಡಬೇಕು. ಸೊ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮ್ನಲ್ಲಿ ನೀವು ಯಾವುದೇ ಮೀಡಿಯಮ್ನಲ್ಲಾದರೂ ಓದಿ ಅವುಗಳನ್ನು ಚೆನ್ನಾಗಿ ಒಂದು ನೋಟ್ ಮಾಡ್ಕೋಬೇಕು. ಸೊ ಇದಿಷ್ಟು. ಮತ್ತು ಹಿಂದಿನ ಪ್ರಶ್ನೆ ಪತ್ರಿಕೆಗಳ ನಿಮ್ಗೆ ಬೇಕಾದರೆ ಯಾವುದಾದ್ರೂ ಇಂಡಿಯಾ ಟ್ರಸ್ಟ್ ವೆಬ್ಸೈಟಲ್ಲೋ ಅಥವಾ ಯಾವುದಾದ್ರೂ ಒಂದು ವೆಬ್ಸೈಟ್ಗಳಲ್ಲಿ ನಿಮಗೆ ನಿಮ್ಮ ಮೊಬೈಲಲ್ಲೇ ಡೌನ್ಲೋಡ್ ಮಾಡ್ಕೊಳ್ಳಿ. ಅಥವಾ TM learning centre ಆ್ಯಪನ್ನು ಡೌನ್ಲೋಡ್ ಮಾಡಿ, ಅದರಲ್ಲಿ ಒಂದು ಕಡೆ ಸ್ಟಡಿ ಮೆಟೀರಿಯಲ್ಸ್ ಅಂತ ಸಿಗುತ್ತೆ ಫ್ರೀಯಾಗಿ, ಅಲ್ಲೂ ಕೂಡ ನಿಮ್ಗೆ ಸಿಗುತ್ತೆ, ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ನೋಡಿ, ಅಥವಾ ನೀವು ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡಿರ್ತಾರೆ ಯಾರಾದರೂ ಯೂಟ್ಯೂಬಲ್ಲೂ ನೋಡಿರ್ಬೋದು ನೀವು, ಅವುಗಳನ್ನು ಕೂಡ ಒಂದ್ಸರಿ ವಿಡಿಯೋವನ್ನು ವಾಚ್ ಮಾಡಿ. ನಮ್ಮ ಚಾನಲಲ್ಲೂ ಕೂಡ ಸಾಕಷ್ಟಿದ್ದಾವೆ, ಆದರೆ ಸೋಷಿಯಲ್ ಸೈನ್ಸಿಗೆ ಕಡಿಮೆ ಇದ್ದಾವೆ, ಮ್ಯಾಥಮೆಟಿಕ್ಸ್ ಮತ್ತು ಸೈನ್ಸಿಗೆ ವಿಡಿಯೋಗಳು ನಿಮಗೆ ಸಿಗುತ್ತೆ. ಸೊ ನೋಡಿಕೊಂಡು ನೀವು ಯಾವ ರೀತಿ ಅನಾಲಿಸಿಸ್ ಮಾಡ್ತೀರಾ, ಆ ಕ್ವಶನ್ಸ್ನ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡಿ ಉತ್ತರಗಳನ್ನು ಬರೀತೀರಾ, ಈ ರೀತಿ ಪ್ಲ್ಯಾನನ್ನು ಮಾಡ್ಕೊಳ್ಳಿ. ಇನ್ನು 1 to 5ಗೆ ಅದಕ್ಕೂ ಕೂಡ ಇಂದಿನ ಕ್ವಶನ್ ಪೇಪರ್ಸ್ ಬುಕ್ಲೆಟನ್ನು ತೊಗೊಳೋದು ತುಂಬ ಒಳ್ಳೆಯದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇಂಗ್ಲೀಷ್ಗೆ ಒಂದು ಬುಕ್ ಇದೆ, ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅದು ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ, ಯಾವ ರೀತಿ ಅಂತ ನೋಡಿ. ಈ ಹಿಂದೆ ಕೂಡ ಒಂದು ಪುಸ್ತಕವನ್ನು ನಿಮ್ಮ ಒಟ್ಟಿಗೆ ನಾನು ಇಂಟ್ರೊಡ್ಯೂಸ್ ಮಾಡಿದ್ದೆ, ಅದನ್ನು ತಗೊಂಡು ಸಾಕಷ್ಟು ಜನ ಸಕ್ಸೀಡ್ ಆಗಿದ್ದೀರಿ ಕೂಡ. ಸಕ್ಸಸ್ ಆಗಿರುವಂತಹ ವಿದ್ಯಾರ್ಥಿಗಳ ಅಭಿಪ್ರಾಯ ಇಟ್ಕೊಂಡು ನಾನು ಈ ಒಂದು ಕ್ಲಾಸನ್ನು ತಿಳಿಸ್ಕೊಡ್ತಾ ಇದ್ದೀನಿ. General English for KEA and KPSC Group C ಅಂತ ಹೇಳಿದೆ. ಅಂದರೆ ನೀವು ಕೇವಲ ಟೀಚರ್ ಪೋಸ್ಟಿಗೆ ಅಷ್ಟೇ ಅಲ್ಲ, ಏನು ನಾವು GPSTR ಅಥವಾ 1 to 5th ಕಾಲ್ ಮಾಡ್ತಾರೆ ಅಥವಾ ಹೈಸ್ಕೂಲ್ ಶಿಕ್ಷಕರಿಗೆ ಅಂತ ಅಲ್ಲ. ಸೊ ಕಾಮನ್ ಆಗಿ ಜನರಲ್ ಸಬ್ಜೆಕ್ಟ್ KEA ಅಥವಾ KPSCಯಿಂದ ಕಾಲ್ ಮಾಡ್ತಕ್ಕಂಥ ಗ್ರೂಪ್ ಸಿ ಹುದ್ದೆಗೆ ಟೆಕ್ನಿಕಲ್ ನಾನ್ ಟೆಕ್ನಿಕಲ್ ಪೋಸ್ಟ್ಗಳಿಗೂ ಕೂಡ ನೀವು ಡಿಗ್ರಿ ಲೆವೆಲ್ಲು ನೋಡ್ಬೋದು. ಯಾವೆಲ್ಲ ಪರೀಕ್ಷೆಗೆ ಹೆಲ್ಪ್ ಆಗುತ್ತೆ ಅಂದರೆ IAS, KAS, CTI ಮತ್ತು PSI, PDO, KES, HSTR, GPSTR, SSC, banking ಮತ್ತು FDA, SDA, RRB ಒಂದು ಎಕ್ಸಾಮ್ಗಳಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಸೊ ಈ ಒಂದು ಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಫ್ಯೂಚರ್ಸ್ ಇದ್ದಾವೆ ಮತ್ತು ಕೆಲವೊಂದು ಪೇಜಸ್ಗಳನ್ನು ಕೂಡ ನಾನು ನಿಮಗೆ ತೋರಿಸ್ತೇನೆ. ಸಾಕಷ್ಟು ನುರಿತ ತಜ್ಞರಿಂದ, ಅಂದರೆ ಹಿಂದಿನ ಒಂದು ಎಲ್ಲ ನಾಲೆಡ್ಜ್ಗಳನ್ನು ಬಳಸಿ ತುಂಬ ಜನ ವರ್ಕ್ ಮಾಡಿದ್ದಾರೆ. ಅದರಲ್ಲಿ ಕರಗಣ್ಣಿಯವರು ಕೂಡ ತುಂಬ ಇದ್ರ ಬಗ್ಗೆ ಸಾಕಷ್ಟು ಎಫರ್ಟನ್ನು ಹಾಕಿದ್ದಾರೆ. ಅವರ ಎಫರ್ಟ್ ಈ ಬುಕ್ಕಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ನೋಡ್ಬೋದು. ಈ ಬುಕ್ ಬೇಕಾದರೆ ನೀವು ಈ ನಾನು ಸ್ಕ್ರೀನ್ ಮೇಲೆ ತೋರಿಸಿರ್ತಕ್ಕಂತಹ ನಂಬರ್ಗೆ ವಾಟ್ಸಪ್ ಅಥವಾ ಕಾಲ್ ಮಾಡಿ, ಖಂಡಿತ ನಿಮಗೆ ಬುಕ್ಕು ಸಿಗುತ್ತೆ. ನನ್ನ ನಂಬರಿಗೆ ಮಾಡಬೇಡಿ, ದಯವಿಟ್ಟು ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಸೊ ಅವ್ರಿಗೆ ಹೇಳಿ, ಸರ್ ನಮಗೆ ಈ ಥರ TM learning centre ಅವರು ಕೇಳಿದರು, ಡಿಸ್ಕೌಂಟಲ್ಲಿ ಕೊಡಿ ಅಂತ. ಮ್ಯಾಕ್ಸಿಮಮ್ ನಿಮಗೆ 20 to 30% discount ಕೊಡಲಿಕ್ಕೆ ಅವ್ರಿಗೆ ಹೇಳ್ತೇನೆ ನಾನು. ಸೊ ನೀವು ಆ ಡಿಸ್ಕೌಂಟಲ್ಲಿ ಈ ಬುಕ್ಕನ್ನು ಇಸ್ಕೋಬೋದು. ಏನೇನೆಲ್ಲ ಇದೆ ಈ ಪುಸ್ತಕದಲ್ಲಿ ಅಂತ ನೋಡೋದಾದರೆ ಇಂಡೆಕ್ಸನ್ನು ನಾನು ನಿಮಗೆ ಶೋ ಮಾಡ್ತಾ ಇದ್ದೀನಿ. ಸೊ ಸ್ಕ್ರೀನ್ ಪಾಸ್ ಮಾಡಿ ಹಾಗೆ ನೋಡ್ಕೊತ ಹೋಗಿ. ನಾನು ಆ್ಯಕ್ಚುಲಿ ಇಂಗ್ಲೀಷ್ ಟೀಚರ್ ಅಲ್ಲ, ಆದರೂ ಕೆಲವೊಂದು ಬೇಸಿಕ್ ಏನು ಬೇಕೋ ಅಷ್ಟು ತಿಳ್ಕೊಂಡಿರ್ತೀನಿ. ನೋಡ್ಬೋದು ನೀವು ಎಲ್ಲ ಏನೇನು ಗ್ರಾಮರ್ ಕಂಟೆಂಟ್ ಇದೆ, ಪಾರ್ಟ್ಸ್ ಆಫ್ ಸ್ಪೀಚಿಗೆ ಸಂಬಂಧಪಟ್ಟಂತೆ ಅವೆಲ್ಲವೂ ಕೂಡ ಅಕ್ಯುರೇಸಿಯಾಗಿ ಇಲ್ಲಿ ನಿಮಗೆ ವಿತ್ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಮಿಸ್ಲೇನಿಯಸ್ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಏನೇನೆಲ್ಲ ಬೇಕು ಆ ಒಂದು ಅಂಶಗಳನ್ನು. ಮತ್ತು ಪಾರ್ಟ್ 2ನಲ್ಲಿ ಎರರ್ ಕರೆಕ್ಷನ್ಗೆ ಸಂಬಂಧಪಟ್ಟಂತೆ ಒಂದು ಕೊಟ್ಟಿದ್ದಾರೆ. ಪಾರ್ಟ್ 3ಗೆ ಸಂಬಂಧಪಟ್ಟಂತೆ previous year solved question papers ಕೂಡ ಇದೆ. So more than 100 pages question ಪೇಪರ್ಸನ್ನು ಹಾಕಿದ್ದಾರೆ. ಮತ್ತು ಯಾವ ರೀತಿ ಇದೆ ಅಂತ ನೀವು ನೋಡ್ಬೋದು. ಸೊ ಜಸ್ಟ್ ಒಂದು ಗ್ಲ್ಯಾನ್ಸ್ ಮೆಟೀರಿಯಲ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಮೊನ್ನೆ ನಡೆದಿರ್ತಕ್ಕಂಥ ಒಂದು ಪರೀಕ್ಷೆಯಲ್ಲಿ ಇದರಲ್ಲಿ ಮೋರ್ ದ್ಯಾನ್ 20 ಕ್ವಶನ್ಸ್ ಬಂದಿತ್ತು ಅನ್ನುವಂಥ ಮಾಹಿತಿಯನ್ನು ಆ ಥರ ಹೇಳಿದ್ದಾರೆ. ಸೊ ಅವುಗಳು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಸೊ ಪ್ರಶ್ನೆಗಳು ಯಾವ ರೀತಿ ಬರುತ್ತೆ ಮತ್ತು ಯಾವ ಯಾವ ರೀತಿ ಕಾನ್ಸೆಪ್ಟನ್ನು ಎಷ್ಟು ಬೇಕೋ ಅಷ್ಟು ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಅದನ್ನು ಕೂಡ ನೀವು ನೋಡ್ಬೋದು. ಸೊ ಕಾನ್ಸೆಪ್ಟ್ಗಳನ್ನು ಎಕ್ಸ್ಪ್ಲೈನ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ಸ್ಟಡಿ ಮೆಟೀರಿಯಲ್ಗಳನ್ನು ಕೊಟ್ಟು ನೆಕ್ಸ್ಟ್ ಅವ್ರು ಏನು ಮಾಡಿದ್ದಾರೆ ಅಂದರೆ ಸೊ ಕ್ವಶನ್ಸ್ಗಳನ್ನು ಎಕ್ಸ್ಪ್ಲೇಷನ್ ಮಾಡಿದ್ದಾರೆ. ಸೊ ಕ್ವಶನ್ಸ್ಗಳನ್ನು ಎಕ್ಸ್ಪ್ಲೈನ್ ಮಾಡೋದ್ರಿಂದ ನಿಮಗೆ ಇನ್ನಷ್ಟು ಡೆಪ್ತ್ ಆಗಿ, ಅಂದರೆ ಈಗ ನಾವು ಕನ್ನಡ ಮಾಧ್ಯಮದಲ್ಲಿ ಕರ್ನಾಟಕದಲ್ಲಿ ಅಭ್ಯಾಸ ಮಾಡಿರೋದ್ರಿಂದ ಅವರು ಸ್ವಲ್ಪ ಆದಷ್ಟು ಕನ್ನಡದಲ್ಲೂ ಕೂಡ ಎಕ್ಸ್ಪ್ಲನೇಷನ್ ಕೊಡುವಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ. ನೀವು ಅದನ್ನು ಅಬ್ಸರ್ವ್ ಮಾಡ್ಬೋದು ಈ ಒಂದು ವಿಭಾಗದಲ್ಲಿ. ಸೊ ಎಸ್ಪೆಷಲಿ PDOಗೆ ಅಥವಾ FDA SDAಗೆ ವೆರಿ ವೆರಿ ಯೂಸ್ಫುಲ್ ಬುಕ್ ಇದು. ಟೀಚರ್ಸ್ ನೇಮಕಾತಿಗೂ ಕೂಡ ಬಹಳಷ್ಟು ಯೂಸ್ಫುಲ್ ಆಗುತ್ತೆ. ಒಮ್ಮೆ ನೀವು ತೊಗೊಂಡು ನೋಡಿದರೆ ಖಂಡಿತ ಈ ಒಂದು ವರ್ಡ್ಸ್ ಮೀನಿಂಗ್ ಇರ್ಬೋದು, ಇವನ್ನೆಲ್ಲ ನೀವು ನೋಡಿದರೆ ಬಹಳಷ್ಟು ಬೇರೆ ಬೇರೆ ಬುಕ್ಗಳಲ್ಲಿ ನಾನು ಆಗಲೇ ಹೇಳಿದೆಲ್ಲ, 6ರಿಂದ 10th ಮತ್ತು ಫಸ್ಟ್ PUC, second PUCವರೆಗೂ ಬುಕ್ಗಳನ್ನು ನೀವು ಸರ್ಚ್ ಮಾಡಿ ನೋಟ್ಸ್ ಮಾಡ್ಕೊಳ್ಳೋಕ್ಕಾಗಲ್ಲ, ನಮ್ಗೆ ಸಮಯ ಇಲ್ಲ ಅಂದಾಗ ಈ ಥರದ ಬುಕ್ಗಳು ನಿಮಗೆ ಸರಿಯಾದ ಮಾರ್ಗದರ್ಶನವನ್ನು ಒದಗಿಸ್ತವೆ. ಸೊ ಅವುಗಳನ್ನು ಕೂಡ ನೀವು ನೋಡ್ಬೋದು. ನಾನು ಅದಕ್ಕೆ ಈ ಬುಕ್ ಸ್ಕ್ರೀನನ್ನು ನಿಮಗೆ ಒಟ್ಟು ಒಂದು ಸರಿ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ಪ್ರಶ್ನೆಗಳು ಕೂಡ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ಬೋದು ಯಾವ ರೀತಿ ಆ ಎಕ್ಸ್ಪ್ಲನೇಷನ್ ನಂತರ ನಿಮಗೆ ಅದಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಕ್ವಶನ್ಸ್ಗಳು ಬೇರೆ ಬೇರೆ ಎಕ್ಸಾಮ್ನಲ್ಲಿ ಬೇರೆ ಬೇರೆ ಕಡೆ ಕೇಳಿರುವಂತಹ ಕ್ವಶನ್ಸ್ಗಳನ್ನು ಅವರು ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಸೊ ನೋಡ್ಬೋದು ಪ್ರಶ್ನೆಗಳು ಯಾವ ರೀತಿ ಇದೆ ಮತ್ತು ಅದಕ್ಕೆ ಆನ್ಸರ್ಸನ್ನು ಕೂಡ ಕೊಟ್ಟಿದ್ದಾರೆ. ಸೊ ನೀವು ಇದೇ ಥರ ಆ ಒಂದು ಕಂಟೆಂಟನ್ನು ಅಭ್ಯಾಸ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಇಲ್ಲಿ ನೀವು ಬಿಡಿಸಿದ್ರಿ ಅಂದರೆ ಸೊ ನೀವು ಪರ್ಫೆಕ್ಟ್ ಆಗ್ತೀರಾ. ಸೊ ಪರ್ಫೆಕ್ಟ್ ಆದ್ರಿ ಅಂತ ಹೇಳಿದ್ರೆ ಎಗೈನ್ ನೀವು ಮತ್ತೆ ಅದನ್ನು ಎಫರ್ಟ್ ಕಡಿಮೆ ಆಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಒಟ್ಟಿಗೆ ಒಂದೇ ವೇದಿಕೆಯಲ್ಲಿ ನಿಮಗೆ ಈ ಒಂದು ಬುಕ್ಕು ಸಿಗ್ತಾ ಇದೆ. ಸೊ ಬಿ ರಿಮೆಂಬರ್, ಈ ಥರ ಎಲ್ಲ ಒಂದು ಅಂಶಗಳು ಇರುವಂತಹ ಈ ಒಂದು ಪುಸ್ತಕವನ್ನು ನೀವು ಪಡಿಬೇಕಾದ್ರೆ so go through that number. ನಾನು ಆಗಲೇ ಹೇಳ್ದಂಗೆ ಈ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡಿ 9916956405 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಈ ಪುಸ್ತಕವನ್ನು ಕೇಳಿ ಮತ್ತು ಅದರ ಬಗ್ಗೆ ಇನ್ನಷ್ಟು ಕ್ಲಾರಿಫಿಕೇಷನನ್ನು ನೀವು ಪಡೆದುಕೊಳ್ಳಿ ಅಂತ ಹೇಳ್ತಾ, ಹಾಗೆ ಮತ್ತೊಂದು, ಇದು ಇಂಗ್ಲೀಷಿಗೆ ಆಯಿತು, ಇನ್ನೂ ಒಬ್ಬರು ಪುಸ್ತಕವನ್ನು ಬರೆದಿದ್ದಾರೆ. ಸೊ ಆ ಪುಸ್ತಕವನ್ನು ಕೂಡ ಇಂಟ್ರೊಡ್ಯೂಸ್ ಮಾಡ್ತೇನೆ. ಎಸ್, ಅದು ಸಂವಿಧಾನಕ್ಕೆ ಸಂಬಂಧಪಟ್ಟಂತಹ ಒಂದು ಪುಸ್ತಕ ಆಗಿದೆ. ಆ ಪುಸ್ತಕದ ಬಗ್ಗೆ ಡೀಟೇಲ್ಸ್ ಒಂದು ವಿಡಿಯೋ ಮಾಡಿದ್ದೀನಿ. ಆ ಒಂದು ವಿಡಿಯೋದ ಲಿಂಕನ್ನು ಈ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕೂಡ ವಾಚ್ ಮಾಡಿ ಅಂತ ಹೇಳ್ತಾ, ಸೊ ಇಂಟ್ರೆಸ್ಟ್ ಇರುವಂತಹ ಆಸ್ಪಿರೆಂಟ್ಸು ನೀವು ಅವರಿಗೆ ಡೈರೆಕ್ಟಾಗಿ ಕೇಳ್ಬೋದು. ಆ ಒಂದು ನಂಬರನ್ನು ಕೂಡ ನಾನು ಕೊಟ್ಟಿರ್ತೀನಿ. ಸೊ ವಿಡಿಯೋನ ನೋಡಬೇಕಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಸೊ ಅಥವಾ ಚಾಟ್ ಬಾಕ್ಸಲ್ಲಿ ಅದನ್ನು ಹಾಕಿರ್ತೀನಿ. ಸೊ ನೋಡಿ, ಇಂಟ್ರೆಸ್ಟ್ ಇರೋರು ಪುಸ್ತಕವನ್ನು ತಗೊಳ್ಳಿ ಅಂತ ಹೇಳ್ತಾ thank you so much. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. All the best for your upcoming examinations. ಸಾಕಷ್ಟು ನೇಮಕಾತಿಗಳು ಮುಂದಿನ ದಿನಗಳಲ್ಲಿ ಬರುತ್ತೆ. ಸೊ ಅದಕ್ಕೆ ನಾವು ಪ್ರಿಪ್ರೇಷನ್ ಆಗಿರಬೇಕು. That is what main. ನಾವು ಪ್ರಿಪೇರ್ ಆಗಿಲ್ಲ ಅಂದರೆ ಎಷ್ಟು ನೇಮಕಾತಿಗಳು ಬಂದರೂ ಅದು ನಮ್ಮ ಕೈ ತಪ್ಪೋಗುತ್ತೆ, ಮತ್ತೊಬ್ಬರ ಕೈಗೆ ಸಿಗುತ್ತೆ. ಯಾರು ಎಫರ್ಟ್ ಹಾಕಿರ್ತಾರೆ, ಯಾರು ಪ್ರಯತ್ನಶೀಲರಾಗಿರ್ತಾರೆ ಅವರಿಗೆ. ಸೊ ನಾವು ಆ ಪ್ರಯತ್ನಶೀಲರಾಗುವಂಥ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಸೊ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.